ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮವ್ಯಾಮೋಹತಸ್ತರಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅಸ್ಮದ್ಗುರುಭ್ಯೋ ನಮಃ. ಶ್ರೀಮತೆ ನಿಗಮಾಂತಮಹಾದೇಶಿಕಾಯ ನಮಃ. ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀಯಪ್ಪದಿಯಾದ ಸರ್ವೇಶ್ವರನ ಅನುಗ್ರಹ ವಿಶೇಷದಿಂದ ಶ್ರೀ ವಿಷ್ಣು ಸಹಸ್ರನಾಮದ ಅರ್ಥವಿಶೇಷಗಳನ್ನು ನಾವು ತಿಳಿದುಕೊಂಡ ಬರುತ್ತಿದ್ದೇವೆ. ಕಳೆದ ಸಂಚಿಕೆಯಲ್ಲಿ ಸಹಸ್ರನಾಮದಲ್ಲಿ ಬರುವಂತಹ ಹಲವು ನಾಮಾವಳಿಗಳ ಅರ್ಥವೇನು ಎಂಬುದನ್ನು ನಾವು ನೋಡಿದ್ದಾಯಿತು. ಈ ಸಂಚಿಕೆಯಲ್ಲಿ ವಿಷ್ಣು ಸಹಸ್ರನಾಮ ಕ್ರಮದಲ್ಲಿ ಬರುವಂತಹ 16ನೇ ಶ್ರೀನಾಮವಾಗಿರುವಂತಹ ಕ್ಷೇತ್ರಜ್ಞ ಎಂಬ ಶಬ್ದಕ್ಕೆ ಅರ್ಥವೇನು ಎಂದು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಕ್ಷೇತ್ರಜ್ಞಾಯ ನಮಃ ಎಂದು ಪರಮಾತ್ಮನನ್ನು ವಿಷ್ಣು ಸಹಸ್ರನಾಮ ಕೊಂಡಾಡತ್ತೆ. ಭೀಷ್ಮಾಚಾರ್ಯರು ಶರತಲ್ಪದ ಮೇಲೆ ಪವಡಿಸಿದ್ದು ಯುಧಿಷ್ಠಿರನು ಪ್ರಶ್ನೆ ಮಾಡಿದಾಗ ಅದಕ್ಕೆ ಉತ್ತರ ರೂಪವಾಗಿ ವಿಷ್ಣು ಸಹಸ್ರನಾಮವನ್ನು ಉಪದೇಶ ಮಾಡ್ತಾರೆ. ಅದರಲ್ಲಿ ಅದ್ಭುತವಾಗಿ 16ನೇ ಶ್ರೀನಾಮ ಕ್ಷೇತ್ರಜ್ಞ ಎಂದು ಪರಮಾತ್ಮನನ್ನು ಕ್ಷೇತ್ರಜ್ಞ ಎಂದು ಕರೆಯುತ್ತಾರೆ. ಈ ಕ್ಷೇತ್ರಜ್ಞ ಎಂಬ ಶಬ್ದಕ್ಕೆ ಅರ್ಥವೇನು ಎಂದು ನೋಡಿದಾಗ ಶ್ರೀ ಪರಾಶರ ಭಟ್ರು ಅವರ ವಿಷ್ಣು ಸಹಸ್ರನಾಮದ ಭಾಷ್ಯದಲ್ಲಿ ಕ್ಷೇತ್ರಂ ತು ಪರಮವ್ಯೋಮ ಮುಕ್ತೇಭ್ಯೋ ವೇತ್ತಿ ನಿತ್ಯಶಃ ಧಾತುಂ ಸ್ವಾನುಭವಂ ಯಚ್ಚ ಕ್ಷೇತ್ರಜ್ಞ ಸತು ಕಥ್ಯತೆ. ಕ್ಷೇತ್ರಕ್ಕೆ ಅಧಿಪತಿಯಾಗಿದ್ದು ಭಕ್ತರಿಗೆ ಆಯಾ ಕ್ಷೇತ್ರದ ಮೂಲಕ ಆನಂದವನ್ನು ನೀಡುವವನು ಎಂಬ ಅರ್ಥದಲ್ಲಿ ಹೇಳುತ್ತಾರೆ. ಭಗವಂತ ಕ್ಷೇತ್ರದಲ್ಲಿ ನೆಲೆಸಿರುತ್ತಾರೆ. ಭಗವಂತ ಎಲ್ಲಿ ಸಾನ್ನಿಧ್ಯ ಮಾಡಿದ್ದಾನೋ ಅದು ಕ್ಷೇತ್ರವಾಗತ್ತೆ ನೋಡಿ. ಎಷ್ಟೋ ದೇವಸ್ಥಾನಗಳನ್ನು ಕ್ಷೇತ್ರ ಎಂದು ಕರೆಯುತ್ತೇವೆ. ಆ ಕ್ಷೇತ್ರಕ್ಕೆ ಅಧಿಪತಿಯಾದವನು ಪರಮಾತ್ಮ. ಅದು ಯಾಕೆ ಅಲ್ಲಿ ನೆಲೆಸಿದ್ದಾನೆ ಅಂತ ಕೇಳಿದರೆ ಭಕ್ತರಿಗೆ ಸಂತೋಷ ಕೊಡೋದಕ್ಕೋಸ್ಕರ. ಭಕ್ತರನ್ನು ಆನಂದಪಡಿಸಲು ಒಂದು ಕ್ಷೇತ್ರದಲ್ಲಿ ನೆಲೆಸಿರುವಂತಹ ಪರಮಾತ್ಮನಿಗೆ ಕ್ಷೇತ್ರಜ್ಞ ಎಂದು ಹೆಸರು. ಅಂತಹ ಕ್ಷೇತ್ರಜ್ಞ ಸ್ವರೂಪಿಯಾದ ಪರಮಾತ್ಮನನ್ನು ದರ್ಶನ ಮಾಡೋದ್ರಿಂದ ನಮಗೆ ಸಕಲ ವಿಧವಾದ ಸೌಭಾಗ್ಯಗಳು ಏರ್ಪಡುತ್ತೆ. ಇದನ್ನು ಮತ್ತಷ್ಟು ನಾವು ಅನುಭವಿಸುವ ರೀತಿಯಲ್ಲಿ ಶ್ರೀರಂಗ ಕ್ಷೇತ್ರದಲ್ಲಿ ನೆಲೆಸಿರುವಂತಹ ರಂಗನಾಥನ ಚರಿತ್ರೆಯನ್ನು ನಾವು ನೋಡಬಹುದು. ರಂಗನಾಥ ಸ್ವಾಮಿಯನ್ನು ಸಾಕ್ಷಾತ್ ರಾಮಚಂದ್ರನು ತನ್ನ ಪಟ್ಟಾಭಿಷೇಕದ ಸಮಯದಲ್ಲಿ ವಿಭೀಷಣನಿಗೆ ನೀಡಿದನು. ವಿಭೀಷಣ ಹೋಗಿ ರಾಮ ಪಟ್ಟಾಭಿಷೇಕದಲ್ಲಿ ಪಾಲ್ಗೊಂಡಾಗ ಸಂತೋಷಪಟ್ಟು ರಾಮಚಂದ್ರ ಸ್ವಾಮಿ ಎಷ್ಟೋ ಜನ ಭಕ್ತರಿಗೆ ಬಹುಮಾನವನ್ನು ಕೊಡ್ತಾನೆ. ಸುಗ್ರೀವನಿಗೆ ಭವನವನ್ನು ಕೊಡ್ತಾನೆ, ಆಂಜನೇಯ ಸ್ವಾಮಿಗೆ ಕೆಲವು ರತ್ನಹಾರಗಳನ್ನು ನೀಡುತ್ತಾನೆ. ಅಲ್ಲಿದ್ದಂತಹ ವಿಭೀಷಣನಿಗೆ ಸಾಕ್ಷಾತ್ ರಾಮಚಂದ್ರ ಪ್ರಭು ತಾನು ಆರಾಧನೆ ಮಾಡ್ತಾ ಇದ್ದಂತಹ ರಂಗನಾಥ ಸ್ವಾಮಿಯನ್ನು ನೀಡುತ್ತಾನೆ ಸಂತೋಷವಾಗಿ, ಬಹುಮಾನವಾಗಿ. ವಿಭೀಷಣನು ರಾಮನಿಂದ ರಂಗನಾಥ ಸ್ವಾಮಿಯನ್ನು ಜೊತೆಗೆ ರಂಗ ವಿಮಾನವನ್ನು, ವಿಮಾನಗೋಪುರ ಸಹಿತವಾಗಿ ರಂಗನಾಥನನ್ನು ವಿಭೀಷಣನು ರಾಮನಿಂದ ಪಡೆದು ತಾನು ಲಂಕೆಗೆ ತೆಗೆದುಕೊಂಡು ಹೋಗಬೇಕು ಎಂದು ಭಾವಿಸಿದವನೇ ರಂಗವಿಮಾನವನ್ನು ಕೈಯಲ್ಲಿ ಹೊತ್ತು ದಕ್ಷಿಣ ದಿಕ್ಕಿನಂತ ಪ್ರಯಾಣ ಬೆಳೆಸ್ತಾನೆ ವಿಭೀಷಣ. ಈ ದಕ್ಷಿಣ ದಿಕ್ಕಿನಲ್ಲಿರುವಂತಹ ಲಂಕೆಗೆ ಹೊರಡಬೇಕಾದರೆ ಮಧ್ಯದಲ್ಲಿ ಕಾವೇರಿ ನದಿ, ಆ ಕಾವೇರಿ ನದಿಯ ಮಧ್ಯದಲ್ಲಿ, ಉಭಯ ಕಾವೇರಿ ಮಧ್ಯದಲ್ಲಿ ಒಂದು ಪುಟ್ಟ ದ್ವೀಪದಂತಿರುವಂತಹ ಪ್ರದೇಶ. ಅಲ್ಲಿ ಧರ್ಮವರ್ಮ ಎಂಬ ಮಹಾರಾಜ ತಪಸ್ಸು ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಸಂಧ್ಯಾವಂದನಾದಿ ಕ್ರಿಯೆಗಳನ್ನು ಮುಗಿಸಿಕೊಂಡು ಮತ್ತೆ ಲಂಕೆಗೆ ಹೊರಡುವ ಎಂದು ಭಾವಿಸಿದ ವಿಭೀಷಣನು ರಂಗನಾಥ ಸ್ವಾಮಿಯನ್ನು ಉಭಯ ಕಾವೇರಿ ಮಧ್ಯದಲ್ಲಿ ವಿಜಯ ಮಾಡಿಸಿ ಅಲ್ಲಿ ನಮಸ್ಕಾರ ಮಾಡಿ ಸಂಧ್ಯಾವಂದನೆ ಮಾಡ್ಕೊಂಡು ಬರೋಷ್ಟರೊಳಗಡೆ ಧರ್ಮವರ್ಮ ಮಹಾರಾಜ ಅಲ್ಲಿ ತಪಸ್ಸು ಮಾಡ್ತಾ ಇದ್ದ. ಅವನು ಭಗವತ್ ಸಾಕ್ಷಾತ್ಕಾರಕ್ಕೋಸ್ಕರ ತಪಸ್ಸು ಮಾಡ್ತಾ ಇದ್ದ. ಆ ತಪಸ್ಸಿಗೆ ಫಲಿಫಲವಾಗಿ ಸಾಕ್ಷಾತ್ ರಂಗನಾಥನೇ ತನ್ನ ಕಣ್ಮುಂದೆ ಇರೋದನ್ನು ಗಮನಿಸಿದ ಧರ್ಮವರ್ಮನು ಭಗವಂತನಿಗೆ ನಮಸ್ಕಾರ ಮಾಡಿ ಸದಾಕಾಲ ನೀನು ಈ ಕ್ಷೇತ್ರದಲ್ಲೇ ನೆಲೆಸಿರಬೇಕು ಎಂದು ಪ್ರಾರ್ಥನೆ ಮಾಡ್ತಾನೆ. ರಂಗನಾಥ ಸ್ವಾಮಿ ಅದೇ ಕ್ಷೇತ್ರದಲ್ಲಿರ್ತಾನೆ. ವಿಭೀಷಣ ಬಂದು ಮತ್ತೆ ಆ ವಿಮಾನವನ್ನು ಕೈಯಲ್ಲಿ ಎತ್ತಿ ಹಿಡಿಯಲು ಪ್ರಯತ್ನಿಸುತ್ತಾನೆ, ಅದು ಬರೋದಿಲ್ಲ. ಆಗ ರಂಗನಾಥ ಸ್ವಾಮಿ ಹೇಳುತ್ತಾನೆ, ನಾನು ಸದಾಕಾಲ ಇಲ್ಲೇ ಇರಲು ಸಂಕಲ್ಪ ಮಾಡಿದ್ದೇನೆ, ಉಭಯ ಕಾವೇರಿ ಮಧ್ಯದಲ್ಲಿ ರಂಗನಾಥನಾಗಿ ನಾನು ಈ ಪ್ರಾಂತ್ಯದಲ್ಲಿ ನೆಲೆಸುತ್ತೇನೆ, ಬೇಡಿ ಬಂದ ಭಕ್ತರಿಗೆಲ್ಲ ಸಕಲ ವಿಧವಾದ ಪುರುಷಾರ್ಥಗಳನ್ನು ಕರುಣಿಸುತ್ತೇನೆ, ನಾನು ಇಲ್ಲೇ ಇರ್ತೇನೆ ಎಂದು ರಂಗನಾಥ ಹೇಳಿಬಿಡ್ತಾನೆ. ಆಗ ವಿಭೀಷಣನಿಗೆ ಒಂದೇ ಚಿಂತೆ, ನಿನ್ನನ್ನು ಲಂಕೆಗೆ ಕರೆದುಕೊಂಡು ಹೋಗಬೇಕು ಅನ್ನೋದಕ್ಕೋಸ್ಕರ ತಾನೇ ಸ್ವಾಮಿ ನಾನು ಹೊತ್ತು ಬಂದೆ, ನೀವು ಲಂಕೆಗೆ ಬರಬಾರದೆ ಅಂತ ಕೇಳಿದಾಗ, ಇಲ್ಲ ಇಲ್ಲ, ನಾನು ಲಂಕೆಯನ್ನು ನೋಡುತ್ತಲೇ ಪವಡಿಸುತ್ತೇನೆ, ನೀನಿರುವ ಪ್ರದೇಶದತ್ತ ನಾನು ಮುಖ ಮಾಡಿ ನಾನು ಇಲ್ಲಿ ಪವಡಿಸುತ್ತೇನೆ, ಸದಾಕಾಲ ನನ್ನ ದೃಷ್ಟಿ ನಿನ್ನ ಮೇಲಿರುತ್ತದೆ, ಲಂಕೆಯ ಮೇಲೆ ನನ್ನ ದೃಷ್ಟಿ ಇರುವಂತೆ ನಾನು ಪವಡಿಸುತ್ತೇನೆ ಶೇಷಪರ್ಯಂಕದ ಮೇಲೆ ಎಂದು ರಂಗನಾಥ ಸ್ವಾಮಿ ನುಡಿಯುತ್ತಾನೆ. ವಿಭೀಷಣನು ಸರಿ ಸ್ವಾಮಿ, ನಾನು ಸದಾಕಾಲ ನಿನ್ನನ್ನೇ ಪೂಜಿಸಬೇಕು ಎಂದು ಹೇಳಲಾಗಿ ರಂಗನಾಥ ಸ್ವಾಮಿ ಪ್ರತಿನಿತ್ಯ ನೀನು ರಾತ್ರಿಯ ಹೊತ್ತು ಬಂದು ನಮ್ಮನ್ನು ಅರ್ಚನೆ ಮಾಡಬಹುದು, ನಿನ್ನ ಅರ್ಚನೆಯನ್ನು ಸ್ವೀಕಾರ ಮಾಡಿದ ನಂತರ ನಾನು ಪವಡಿಸುತ್ತೇನೆ ಎಂದು ರಂಗನಾಥ ಸ್ವಾಮಿ ಹೇಳಲಾಗಿ ಇವತ್ತಿಗೂ ಪ್ರತಿನಿತ್ಯ ರಂಗನಾಥನ ಸೇವೆಗೋಸ್ಕರ ವಿಭೀಷಣ ಬರುತ್ತಾನೆ, ರಾತ್ರಿ ಒಂದು ಹೊತ್ತಿನಲ್ಲಿ ರಂಗನಾಥನಿಗೆ ಸೇವೆ ಮಾಡುತ್ತಾನೆ ಎಂಬ ಪ್ರತೀತಿ ಇದೆ. ಇದಕ್ಕೋಸ್ಕರ ದಕ್ಷಿಣ ದಿಕ್ಕಿನತ್ತ ಮುಖ ಮಾಡೋದಕ್ಕೆ ಕಾರಣ ಏನು ಅಂದರೆ ಶ್ರೀಲಂಕೆಯ ಮೇಲೆ ರಂಗನಾಥ ದೃಷ್ಟಿ ಮಾಡೋದು, ಅಂದರೆ ವಿಭೀಷಣ ಅಲ್ಲಿರೋದಕ್ಕೆ ಕಾರಣ, ವಿಭೀಷಣನಿಗೋಸ್ಕರ ದಕ್ಷಿಣ ದಿಕ್ಕಿನತ್ತ ಮುಖ ಮಾಡಿ ಆ ನೋಡುತ್ತಲೇ ಭಗವಂತ ಪವಡಿಸಿದ್ದಾನೆ ಎಂಬ ಪ್ರತೀತಿ ಇದೆ. ಹಾಗೆ ವಿಭೀಷಣನು ಪ್ರತಿನಿತ್ಯ ಬರಬೇಕಾದ್ರೆ ಒಂದು ದಿನ ಭಗವಂತನನ್ನು ಪೂಜೆ ಮಾಡೋದಕ್ಕೋಸ್ಕರ ಅವಸರವಸರವಾಗಿ ವಿಭೀಷಣ ಬರ್ತಾನೆ. ವಿಭೀಷಣನನ್ನು ಬಂದ ನೋಡಿದ ತಕ್ಷಣ ಯಾರು ವಿಶ್ವಕ್ಸೇನ ಸ್ವಾಮಿ ವಿಭೀಷಣನನ್ನು ನೋಡಿ ಪಕ್ಕದಲ್ಲಿ ಕೂಡಿಸ್ಕೊಂಡು ಕೆಲವು ವಿಷಯಗಳನ್ನು ಹೇಳ್ತಾರೆ. ನಿನಗೋಸ್ಕರ ಭಗವಂತ ಎದುರು ನೋಡ್ತಾ ಇದ್ದಾನೆ, ಸ್ವಲ್ಪ ವಿಳಂಬವಾಗಿ ಬಂದಿದ್ದೀಯೇ. ವಿಶ್ವಕ್ಸೇನರು ಯಾರು ಅಂದರೆ ಭಗವಂತನ ದ್ವಾರದಲ್ಲೇ ನೆಲೆಸಿದವರು, ಭಗವಂತನ ಮುಖ್ಯ ಕಿಂಕರರಲ್ಲಿ ಒಬ್ಬರು ವಿಶ್ವಕ್ಸೇನ. ಸದಾಕಾಲ ಭಗವಂತ ಮಾಡುವಂತಹ ಸೃಷ್ಟ್ಯಾದಿ ವ್ಯಾಪಾರಗಳಲ್ಲಿ ಇವರಿಗೂ ಸ್ವಲ್ಪ ಪಾಲಿದೆ. ಇವರು ಕೂಡ ಸ್ವಲ್ಪ ಭಗವಂತನಿಗೆ ಸಹಾಯ ಮಾಡುವಂತಹವರು. ಇವರು ಸೇನಾನಿಯಾಗಿದ್ದು ಭಗವಂತನಿಗೆ ಕೈಂಕರ್ಯ ಮಾಡುವಂತಹ ಉತ್ತಮರು ವಿಶ್ವಕ್ಸೇನರು. ವಿಶ್ವಕ್ಸೇನರ ಅನುಮತಿಯನ್ನು ಪಡೆದೇ ನಾವು ಭಗವಂತನನ್ನು ದರ್ಶನ ಮಾಡಬಹುದಾಗಿದೆ. ಮುಕುಂದ ದ್ವಾರ ನಿಲಯಂ ಎಂದು ವಿಶ್ವಕ್ಸೇನರನ್ನು ಕೊಂಡಾಡ್ತಾರೆ. ಅಗ್ರಪೂಜ್ಯ. ಭಗವಂತನಿಗೆ ನಮಸ್ಕಾರ ಮಾಡೋದಕ್ಕಿಂತ ಮುಂಚೆ ವಿಶ್ವಕ್ಸೇನರಿಗೆ ಆರಾಧನೆ ಮಾಡುವಂತಹ ಸಂಪ್ರದಾಯ. ಆ ವಿಶ್ವಕ್ಸೇನರು ಏನು ಮಾಡ್ತಾರೆ, ವಿಭೀಷಣನನ್ನು ಪಕ್ಕದಲ್ಲಿ ಕೂಡಿಸ್ಕೊಂಡು ನಿನ್ನೆ ರಾತ್ರಿ ಇಬ್ಬರು ಏಕಾಂತದಲ್ಲಿ ಯಾರು ರಂಗನಾಥ ಮತ್ತು ಮಹಾಲಕ್ಷ್ಮಿ ಸಂಭಾಷಣೆ ಮಾಡ್ತಾ ಇದ್ದಿದ್ದನ್ನು ನಾನು ಕೇಳಿದೆ, ನಿನ್ನ ವಿಷಯವಾಗಿ ಇಬ್ಬರು ಮಾತಾಡ್ಕೊಳ್ತಾ ಇದ್ರು ಅಂತ ವಿಶ್ವಕ್ಸೇನ ಹೇಳ್ತಾರೆ. ಏನು ಮಾತಾಡ್ತಾ ಇದ್ರು ಸ್ವಾಮಿ ಅಂತ ಕೇಳಿದಾಗ ರಂಗನಾಥ ಹಾಗೂ ಮಹಾಲಕ್ಷ್ಮಿ ಇಬ್ಬರ ಸಂಭಾಷಣೆ ಹೀಗೆ ನಡೆಯುತ್ತೆ. ಮಹಾಲಕ್ಷ್ಮಿ ಹೇಳ್ತಾಳೆ, ಸ್ವಾಮಿ ಎಷ್ಟು ಹೊತ್ತು ಒಂದೇ ದಿಕ್ಕಿನತ್ತ ಮುಖ ಮಾಡಿ ಮಲಗ್ತೀರಿ, ಒಂದೇ ದೃಷ್ಟಿ ಒಂದೇ ಥರ ಹೇಗೆ ಮಲಗ್ತೀರಿ, ಸ್ವಲ್ಪ ಈ ಕಡೆನೂ ಮಲಗಬಾರದೆ, ಸ್ವಲ್ಪ ಆ ಕಡೆ ಕೈ ಕಾಲು ಸ್ವಲ್ಪ ಆಡಿಸಿ ಬೇರೆ ದಿಕ್ಕಿನತ್ತ ಮುಖ ಮಾಡಿ ಮಲಗಬಾರದೆ ಎಂದು ಲಕ್ಷ್ಮೀದೇವಿ ಕೇಳಿದಾಗ, ನಾನು ವಿಭೀಷಣನಿಗೆ ಮಾತು ಕೊಟ್ಟಿದ್ದೇನೆ, ನುಡಿದಂತೆ ನಡೆಯುತ್ತೇನೆ, ವಿಭೀಷಣ ಯಾವ ಪ್ರಾಂತ್ಯದಲ್ಲಿದ್ದಾನೋ ಆ ಪ್ರಾಂತ್ಯವನ್ನು ನೋಡುತ್ತಲೇ ಅದರ ಮೇಲೆ ದೃಷ್ಟಿ ಹಾಯಿಸುತ್ತಲೇ ನಾನು ಪವಡಿಸುತ್ತೇನೆ ಎಂದು ಮಾತು ಕೊಟ್ಟಿರೋದ್ರಿಂದ ನಾನು ಈ ಭಂಗಿಯನ್ನು ಬದಲಾಯಿಸ್ಕೊಳ್ಳೋದಿಲ್ಲ ಅಂತ ರಂಗನಾಥ ಹೇಳ್ತಾನೆ. ಆಗ ಲಕ್ಷ್ಮಿ ಹೇಳ್ತಾಳೆ, ವಿಭೀಷಣ ಏನು ದೊಡ್ಡದ, ವಿಭೀಷಣ ಏನು ಮಾಡ್ದ, ರಾಮಾವತಾರ ಕಾಲದಲ್ಲಿ ರಾಮನಿಗೆ ಸಹಾಯ ಮಾಡೋದಕ್ಕೋಸ್ಕರ ಅಂತ ಬಂದ ಸಮಯದಲ್ಲಿ ರಾವಣ ಯುದ್ಧವೆಲ್ಲ ಆದ ನಂತರ ವಿಭೀಷಣನು ಅಶೋಕವನದಲ್ಲಿದ್ದಂತಹ ಸೀತಾದೇವಿಯನ್ನು ಕರ್ಕೊಂಡು ಬರಬೇಕು. ಯುದ್ಧವೆಲ್ಲ ಮುಕ್ತಾಯವಾಗಿದೆ, ವಾನರ ಸೇನೆ ಒಂದು ಕಡೆ ನಿಂತಿದೆ, ರಾಮ ನಿಂತಿದ್ದಾನೆ, ಸೀತಾದೇವಿ ಅಶೋಕವನದಲ್ಲಿದ್ದಾಳೆ, ಅವಳನ್ನು ಕರ್ಕೊಂಡು ಬರಬೇಕು. ಎಲ್ಲಿ? ಸಮರಾಂಗಳಕ್ಕೆ ಕರ್ಕೊಂಡ್ಬಂದು ಅಲ್ಲಿ ಭೇಟಿ ಏರ್ಪಡಿಸಬೇಕು. ರಾಮನಿಗೂ ಸೀತೆಗೂ ಅಷ್ಟು ವಿಯೋಗ ಏರ್ಪಟ್ಟಿತ್ತಲ್ಲ, ಅಷ್ಟು ತಿಂಗಳ ಹೊತ್ತು ಅವರಿಬ್ಬರು ಬೇರ್ಪಟ್ಟಿದ್ರಲ್ಲ, ಅದಾದ ನಂತರ ಅವರಿಬ್ಬರೇ ಭೇಟಿ ಏರ್ಪಡಬೇಕು. ಅಶೋಕವನದಲ್ಲಿ ಕಷ್ಟಪಡ್ತಾ ಇರುವಂತಹ ಸೀತೆಯ ಪರಿಸ್ಥಿತಿಯನ್ನು ಕಂಡು ರಾಮ ಕಣ್ಣೀರು ಹಾಕಬೇಕು. ಸೀತೆ ಹೇಗಿದ್ದಾಳೆ ಅಂತ ನೋಡಬೇಕು. ಅವಳು ಕಾತರತೆಯಿಂದ ಕಾಯ್ತಾ ಇದ್ದಾಳೆ ರಾಮ. ಸೀತೆ ಕೂಡ ರಾಮನ ದರ್ಶನಕ್ಕೋಸ್ಕರ ಕಾಯ್ತಾ ಇರಬೇಕಾದ್ರೆ ವಿಭೀಷಣ ನಡುವೆ ಬರ್ತಾನೆ. ವಿಭೀಷಣ ಹೇಳುತ್ತಾನೆ, ಸ್ವಾಮಿ ದೇವಿ, ತಮ್ಮನ್ನು ನೋಡೋದಕ್ಕೋಸ್ಕರ ರಾಮನು ಕಾಯ್ತಾ ಇದ್ದಾನೆ, ತಾವು ಬರಬೇಕು, ತಾವು ಪಲ್ಲಕ್ಕಿಯಲ್ಲಿ ಬರಬೇಕು, ತಾವು ಸರ್ವಾಭರಣಗಳನ್ನು ಧರಿಸಿ, ಪಟ್ಟು ಪೀತಾಂಬರಗಳನ್ನೆಲ್ಲ ಧರಿಸಿ ಉಜ್ವಲವಾಗಿ ನಾವು ಜ್ವಲಿಸುವಂತೆ ತಾವು ಪಲ್ಲಕ್ಕಿಯಲ್ಲಿ ಆ ಭೂಮಿಗೆ ಬರಬೇಕು, ರಾಮ ನಿಮ್ಮನ್ನು ಕಂಡು ಸಂತೋಷ ಪಡಬೇಕಂತೆ ಎಂದು ವಿಭೀಷಣ ಹೇಳಿದ ತಕ್ಷಣ ಸೀತಾದೇವಿ ತನ್ನಗೆ ಭೂಷಣಗಳನ್ನೆಲ್ಲ ಧರಿಸಿ ಆ ಪಲ್ಲಕ್ಕಿಯಲ್ಲಿ ವಾಪಸ್ಸು ಬರ್ತಾಳೆ. ಬಂದಿದ್ದ ತಕ್ಷಣ ರಾಮ ಏನು ಮಾಡ್ತಾನೆ, ಸೀತಾದೇವಿಯ ವಿಷಯದಲ್ಲಿ ಸಂದೇಹವನ್ನು ವ್ಯಕ್ತಪಡಿಸುತ್ತಾನೆ. ಆಗ ಲಕ್ಷ್ಮಿ ಹೇಳ್ತಾಳೆ, ನಾನು ಭೂಷಣಗಳನ್ನು ಧರಿಸಿದ್ರಿಂದ ತಾನೇ ನಿಮಗೆ ನಮ್ಮ ಮೇಲೆ ಸಂದೇಹವಾಗಿದ್ದು, ನಾನು ಅಗ್ನಿಪ್ರವೇಶ ಮಾಡಿ ನಾನು ಪತಿವ್ರತೆ ಎಂದು ಲೋಕಕ್ಕೆ ಸ್ಥಾಪನೆ ಮಾಡಿದ್ದು, ಇದೆಲ್ಲ ನಡೆದಿದ್ದಕ್ಕೆ ಕಾರಣ ಏನು? ವಿಭೀಷಣ ನೀನು ಆಭರಣ ಹಾಕ್ಕೊಂಡು ಬಾ ಅನ್ನೋದು ತಾನೇ ಕಾರಣ. ನಾನು ಅದೇ ವಸ್ತ್ರದಲ್ಲಿ ಬಂದಿದ್ದೆ, ಅಶೋಕವನದಲ್ಲಿ ಒಂದೇ ವಸ್ತ್ರವನ್ನು ಉಟ್ಟಿದ್ದೆ. ಯಾವ ವಸ್ತ್ರವನ್ನು ನಮ್ಮ ವಿಯೋಗದಲ್ಲಿ ಏರ್ಪಟ್ಟಾಗ ಉಟ್ಟಿದ್ದನೋ, ಅಂದರೆ ಆ ರಾವಣ ಹೊತ್ಕೊಂಡು ಬರಬೇಕಾದ್ರೆ ಯಾವ ವಸ್ತ್ರದಲ್ಲಿ ನಾನಿದ್ದನೋ ಅದೇ ವಸ್ತ್ರದ ಅಷ್ಟು ತಿಂಗಳು ಕಾಲ ಕೂಡ ಅದೇ ವಸ್ತ್ರದಲ್ಲಿದ್ದು ನಿಮ್ಮ ಆಗಮನಕ್ಕೋಸ್ಕರ ಕಾಯ್ತಾ ಇದ್ದು, ತಪಸ್ವಿನಿಯಾಗಿದ್ದು, ಏಕವಸ್ತ್ರವನ್ನೇ ಧರಿಸಿ ಫಲ ಆಹಾರವನ್ನು ಯಾವುದು ಸ್ವೀಕಾರ ಮಾಡದೆ ಅಷ್ಟು ತಪೋಮಯವಾದ ಜೀವನ ನಡೆಸಿದ್ದ ನನ್ನ ಪರಿಸ್ಥಿತಿಯನ್ನು ನೀವು ಕಂಡು ಆನಂದ ಪಡಬೇಕಾಗಿತ್ತು. ಆದರೆ ಅದು ನಡೀಲಿಲ್ಲ. ನೀವು ನಮ್ಮ ಮೇಲೆ ಸಂದೇಹವನ್ನು ವ್ಯಕ್ತಪಡಿಸಿದಿರಿ, ಆದ್ದರಿಂದ ಇದಕ್ಕೆಲ್ಲ ಕಾರಣ ವಿಭೀಷಣನೇ ಎಂದು ಲಕ್ಷ್ಮೀದೇವಿ ಹೇಳಿದ ತಕ್ಷಣ ರಂಗನಾಥನಿಗೆ ದೊಡ್ಡ ಕೋಪ ಬಂದ್ಬಿಡುತ್ತೆ. ನಿನ್ನ ಮೇಲೆ ಸಂದೇಹ ವ್ಯಕ್ತಪಡಿಸಿದ್ದಕ್ಕೆ ಕಾರಣ ನೀನು ಹಾಕಿದಂತಹ ಭೂಷಣಗಳು ಆಭರಣಗಳು ಅದ್ಯಾವುದೂ ಅಲ್ಲ. ಏನು ಅಂದರೆ, ನೀನು ನಮ್ಮ ವಿಯೋಗ ಏರ್ಪಡುವ ಸಮಯದಲ್ಲಿ, ಅಂದರೆ ರಾವಣ ನಿನ್ನನ್ನು ಅಪಹರಣ ಮಾಡೋದಕ್ಕಿಂತ ಮುಂಚೆ ಲಕ್ಷ್ಮಣನ ವಿಷಯದಲ್ಲಿ ಒಂದು ಸಂದೇಹವನ್ನು ವ್ಯಕ್ತಪಡಿಸ್ದಿ. ಅದೇನು? ಏಕಾಂತದಲ್ಲಿರಬೇಕಾದ್ರೆ ನೀನು ನನ್ನನ್ನು ಅನುಭವಿಸಲು ಕಾಯ್ತಾ ಇದ್ದೀಯಾ ಅನ್ನೋ ಕಠೋರವಾದ ಮಾತುಗಳ ಮೂಲಕ ಲಕ್ಷ್ಮಣನ ಮನಸ್ಸನ್ನು ನೋವುಪಡಿಸಿದ್ರಿಂದ ಅದಕ್ಕೆ ಪ್ರತಿಫಲವಾಗಿ ಅದೇ ಪ್ರಶ್ನೆ ನಿನ್ನನ್ನು ಕೇಳುವುದಕ್ಕೋಸ್ಕರ ನಾನು ಕೇಳಿದನೇ ಹೊರತು ಅದಕ್ಕೆ ದಂಡನೆಯನ್ನು ಕೊಡಬೇಕು ಅನ್ನೋದಕ್ಕೋಸ್ಕರ, ನಿನಗೆ ಶಿಕ್ಷಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ನಿನ್ನ ಮೇಲೆ ಸಂದೇಹ ವ್ಯಕ್ತಪಡಿಸಿದನೇ ಹೊರತು ಇದಕ್ಕೆ ವಿಭೀಷಣ ಕಾರಣನಲ್ಲ, ನೀನೇ ಕಾರಣ ಎಂದು ಪರಮಾತ್ಮ ಹೇಳ್ತಾನೆ. ಆ ರೀತಿ ಕಠೋರವಾಗಿ ನಡ್ಕೊಳ್ಳೋದಕ್ಕೇನು ಕಾರಣ? ಸೀತಾದೇವಿ ಅಗ್ನಿಪ್ರವೇಶ ಮಾಡಬೇಕಾದ್ರೆ ನಿರಾಕರಣೆ ಮಾಡೋದೇ ಇಲ್ಲ ಪರಮಾತ್ಮ, ಹೋಗು ಅಗ್ನಿಪ್ರವೇಶ ಮಾಡು ಅಂತ ಹೇಳ್ಬಿಡ್ತಾನೆ. ಅದಕ್ಕೆ ಕಾರಣ ಏನು ಅಂದರೆ, ಸೀತಾ ಲಕ್ಷ್ಮಣನ ವಿಚಾರದಲ್ಲಿ ಆ ರೀತಿ ನಡ್ಕೊಂಡಿದ್ದರಿಂದ, ಲಕ್ಷ್ಮಣನ ವಿಷಯದಲ್ಲಿ ಅಷ್ಟು ಅಪಚಾರ ಮಾಡಿದ್ರಿಂದ ಅದಕ್ಕೆ ದಂಡನ ರೂಪವಾಗಿ ಇಬ್ಬರು ದಿವ್ಯ ದಂಪತಿಗಳು, ಅವರು ಜೀವಾತ್ಮನ ಸಂಕೇತವಾಗಿ ಸೀತಾದೇವಿ, ಪರಮಾತ್ಮನ ಸಂಕೇತವಾಗಿ ರಾಮ ಇದ್ದು ಇಬ್ಬರು ಡ್ರಾಮಾನೇ ಮಾಡೋದು, ನಾಟಕ ಮಾಡುವುದರ ಮೂಲಕ ಸಂದೇಶವನ್ನು ಕೊಡೋದು ಪ್ರಜೆಗಳಿಗೆ. ಇದರಿಂದ ನಮಗೇನು ಗೊತ್ತಾಗತ್ತೆ ಅಂದರೆ, ಭಾಗವತ ಅಪಚಾರ ಮಾಡಲೇಬಾರದು. ಭಗವಂತನ ವಿಷಯದಲ್ಲಿ ನಾವು ಅಪಚಾರ ಮಾಡಿದ್ರೆ ಅವನು ಕ್ಷಮಿಸ್ಬಿಡ್ತಾನೆ, ಆದರೆ ಭಾಗವತರ ವಿಷಯದಲ್ಲಿ ಅಪಚಾರ ಮಾಡಿದ್ರೆ ಅವನು ಯಾವತ್ತಿಗೂ ಕ್ಷಮಿಸೋದಿಲ್ಲ, ಆ ದಂಡನೆಯನ್ನು ಅನುಭವಿಸಲೇಬೇಕು ಎಂಬ ವಿಷಯವನ್ನು, ಸಂದೇಶವನ್ನು ನಮಗೆ ತೋರಿಸೋದಕ್ಕೋಸ್ಕರ ಈ ರೀತಿ ಒಂದು ನಾಟಕವೇರ್ಪಡತ್ತೆ. ಸೀತಾದೇವಿ ಆ ಕಷ್ಟ ನಷ್ಟಗಳನ್ನು ಅನುಭವಿಸೋದಕ್ಕೆ ಕಾರಣ ಏನು? ಲಕ್ಷ್ಮಣನ ವಿಷಯದಲ್ಲಿ ಅಪಚಾರವಾಗಿ ನಡ್ಕೊಂಡಿದ್ರಿಂದ. ಅದನ್ನು ಭಗವಂತ ಹೇಳ್ತಾನೆ, ಯಾರು? ರಂಗನಾಥ ಸ್ವಾಮಿ. ಇದರಲ್ಲಿ ವಿಭೀಷಣನದ್ದು ಯಾವುದು ತಪ್ಪಿಲ್ಲ, ನಿನ್ನ ತಪ್ಪೇ ಕಾರಣ. ಆದ್ದರಿಂದ ವಿಭೀಷಣನಿಗೆ ಕೊಟ್ಟ ಮಾತು ನಾನು ಮೀರಲಾರೆ. ಇದೇ ಕ್ಷೇತ್ರದಲ್ಲಿ ಅದೇ ದಿಕ್ಕಿನಲ್ಲಿ ಆ ಲಂಕೆಯನ್ನು ನೋಡುತ್ತಲೇ, ಅಥವಾ ವಿಭೀಷಣ ಇರುವಂತಹ ಪ್ರಾಂತ್ಯದಲ್ಲಿ ನೋಡುತ್ತಲೇ, ವಿಭೀಷಣ ಯಾವ ಕಾಲದವರೆಗೂ ಇರುತ್ತಾನೋ ಆ ಕಾಲದವರೆಗೂ ನಾನು ನೆಲೆಸುತ್ತೇನೆ. ನನ್ನ ದಿವ್ಯ ಮಂಗಳ ವಿಗ್ರಹ ಯಾವ ಕಾಲದವರೆಗೂ ಇರುತ್ತೋ ಆ ಕಾಲದವರೆಗೂ ವಿಭೀಷಣನು ನೆಲೆಸುತ್ತಾನೆ. ಆದ್ದರಿಂದ ಶಾಶ್ವತವಾಗಿ ನಾನು ವಿಭೀಷಣನನ್ನೇ ನೋಡುತ್ತಾ ಈ ರೀತಿ ಪವಡಿಸುತ್ತೇನೆ, ಶಾಶ್ವತವಾಗಿ ವಿಭೀಷಣನು ಪ್ರತಿನಿತ್ಯ ನನಗೆ ಆರಾಧನೆಯನ್ನು ಮಾಡುತ್ತಾನೆ ಎಂದು ರಂಗನಾಥ ಸ್ವಾಮಿ ಹೇಳಿದಂತೆ. ಇದನ್ನು ವಿಶ್ವಕ್ಸೇನ ವಿಭೀಷಣನ ಹತ್ರ ಹೇಳಿದಂತೆ. ಆಗ ವಿಭೀಷಣ ತುಂಬ ಸಂತೋಷಪಟ್ಟು, ದೇವಿಗೆ ಪ್ರಾಯಶಃ ನಮ್ಮ ವಿಷಯದಲ್ಲಿ ಸಂತೋಷವಿಲ್ಲ ಅಂತ ಕಾಣಿಸುತ್ತೆ ಅಂತ ಹೇಳಿದ ತಕ್ಷಣ ವಿಶ್ವಕ್ಸೇನ ಹೇಳ್ತಾನೆ, ದೇವಿಯ ಬಗ್ಗೆ ಆ ರೀತಿ ಹೇಳಬೇಡ. ದೇವಿ ಯಾವ ಕಾರಣಕ್ಕೋಸ್ಕರ ಆ ರೀತಿ ಹೇಳಿದ್ಲು ಅಂತ ಕೇಳಿದ್ರೆ, ನಿನ್ನ ಮೇಲೆ ಭಗವಂತ ಎಷ್ಟು ಪ್ರೀತಿ ಇಟ್ಟಿದ್ದಾನೆ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ದೇವಿ ಆ ರೀತಿ ಪ್ರಶ್ನೆ ಮಾಡಿದ್ದಾಳೆ. ನೀನು ಹೋಗಿ ಸಂತೋಷವಾಗಿ ಅವನನ್ನು ನಮಸ್ಕಾರ ಮಾಡಬಹುದು ಅಂತ ಹೇಳಿದ ತಕ್ಷಣ ವಿಭೀಷಣ ಹೋಗಿ ರಂಗನಾಥನಿಗೂ ರಂಗನಾಯಕಿ ಎಂದು ಕರೆಯಲ್ಪಡುವ ಮಹಾಲಕ್ಷ್ಮಿಗೂ ನಮಸ್ಕಾರ ಮಾಡ್ತಾರೆ. ಆದರೆ ವಿಭೀಷಣನಿಗೆ ಒಂದು ಆಸೆ ಬರುತ್ತೆ, ಏನು ಅಂದರೆ, ದೇವಿ ಯಾವ ಆಸೆ ಪಟ್ಟಲು ಅದೇ ಆಸೆ, ಸ್ವಾಮಿ ನೀನು ಇಷ್ಟೊತ್ತು ಈಗ ಮಲಗಿದ್ದಿ, ನೀನು ನಡೆದುಕೊಂಡು ಬರುವ ಸೌಂದರ್ಯವನ್ನು ನಾನು ನೋಡಬೇಕು, ಸ್ವಲ್ಪ ಎದ್ದು ನಿಂತು ಸ್ವಲ್ಪ ನಡಿಗೆಯ ಸೊಬಗನ್ನು ನಮಗೆ ತೋರಿಸಬಾರದೆ ಎಂದು ವಿಭೀಷಣ ಕೇಳಿಕೊಂಡಾಗ ರಂಗನಾಥ ಸ್ವಾಮಿ ಹೇಳ್ತಾನೆ, ತಿರುಕ್ಕಣ್ಣಪುರಂ ಎಂಬ ದಿವ್ಯಕ್ಷೇತ್ರದಲ್ಲಿ ನಾನು ನೆಲೆಸಿದ್ದೇನೆ. ಅಲ್ಲಿ ಸೌರ್ಯರಾಜ ಪೆರುಮಾಳ್ ಅಲ್ಲಿ ದಿವ್ಯಮಂಗಳ ವಿಗ್ರಹವನ್ನು ಧರಿಸಿ ನಾನು ನೆಲೆಸಿದ್ದೇನೆ. ಆ ಕ್ಷೇತ್ರಕ್ಕೆ ಹೋಗಿ ಆ ಸ್ವಾಮಿಯಲ್ಲಿ ನೀನು ಪ್ರಾರ್ಥನೆ ಮಾಡಿದ್ರೆ ನಿನ್ನ ಮನೋರಥಗಳೆಲ್ಲ ನೆರವೇರುತ್ತೆ. ಅಂದರೆ ಆ ಸ್ವಾಮಿ ನಿನಗೆ ದರ್ಶನ ಕೊಟ್ಟು ನಡಿಗೆಯ ಸೌಂದರ್ಯವನ್ನು ನಿನಗೆ ತೋರಿಸುತ್ತಾನೆ ಅಂತ ರಂಗನಾಥ ಹೇಳ್ಬಿಡ್ತಾನೆ. ಆಗ ವಿಭೀಷಣ ತಿರುಕ್ಕಣ್ಣಪುರಂ ದಿವ್ಯಕ್ಷೇತ್ರದಕ್ಕೆ ಹೋಗುತ್ತಾನೆ. ಆ ದಿವ್ಯಕ್ಷೇತ್ರ ಕಡಲ ತೀರನಲ್ಲಿರುವಂತಹ ಅದ್ಭುತವಾದ ದಿವ್ಯ ದೇವಸ್ಥಾನ ಅದು. ಆ ದೇವಸ್ಥಾನದಲ್ಲಿ ಉತ್ಸವ ಮಾಡಬೇಕಾ ಸಾಕ್ಷಾತ್ ಭಗವಂತನೇ ನಡ್ಕೊಂಡು ಬರೋ ರೀತಿಯಲ್ಲಿರತ್ತೆ. ವಿಭೀಷಣ ಆ ತಿರುಕ್ಕಣ್ಣಪುರಂ ಕ್ಷೇತ್ರದಲ್ಲಿ ವಾಸ ಮಾಡ್ತಾ ಇರುವಂತಹ ಸ್ವಾಮಿಯ ನಡಿಗೆಯ ಸೌಂದರ್ಯವನ್ನು ಕಂಡು ಮೂರ್ಛಿತರಾಗಿ ಕೆಳಗಡೆ ಬೀಳುತ್ತಾರೆ. ಎದ್ದು ನಿಂತು ಭಗವಂತನಿಗೆ ನಮಸ್ಕಾರ ಮಾಡಿ ಹೇಳ್ತಾನೆ, ಪ್ರಭೋ, ನಾನು ನಿನ್ನ ನಡಿಗೆಯ ಸೌಂದರ್ಯವನ್ನು ಅನುಭವಿಸೋದಕ್ಕೋಸ್ಕರ ರಂಗನಾಥನಲ್ಲಿ ಪ್ರಾರ್ಥನೆ ಮಾಡಿದೆ. ಅದೇ ಕ್ಷೇತ್ರದಲ್ಲಿ ತೋರಿಸ್ಬೋದಾಗಿತ್ತು, ಆದರೆ ಅವನು ಅಲ್ಲಿ ತೋರಿಸಲಿಲ್ಲ. ಇಲ್ಲಿ ಯಾಕೆ ತೋರಿಸಿದ ಎಂದು ಕೇಳಿದರೆ, ಇಲ್ಲಿ ನೀನು ಕಡಲ ತೀರದಲ್ಲಿ ನಡ್ಕೊಂಡು ಬರ್ತಾ ಇರಬೇಕಾದ್ರೆ ಸಾಕ್ಷಾತ್ ರಾಮಚಂದ್ರ ಸ್ವಾಮಿಯೇ ನನಗೆ ನೆನಪಿಗೆ ಬಂದ. ನಾವು ಕಡಲ ತೀರದಲ್ಲಿದ್ದಾನೆ, ವಿಭೀಷಣನಿಗೂ ರಾಮನಿಗೂ ಭೇಟಿ ಏರ್ಪಟ್ಟಿತ್ತು. ಆ ಸಾಗರದ ತೀರದಲ್ಲಿ ವಾನರ ಸೇನೆಯ ಮಧ್ಯದಲ್ಲಿ ಸಾಕ್ಷಾತ್ ರಾಮಚಂದ್ರ ಪ್ರಭು ಅಲ್ಲಿ ಸಂಚಾರ ಮಾಡ್ತಾ ಇರೋದನ್ನು ನಾನು ಸಾಕ್ಷಾತ್ ನನ್ನ ಕಣ್ಣು ಮುಂದೆ ಪ್ರತ್ಯಕ್ಷವಾದಂತಿದೆ. ಆ ರಾಮಾವತಾರದಲ್ಲಿ ನನಗೆ ಮನಸ್ಸು ಲಯವಾಗಿರೋದ್ರಿಂದ ನಿನ್ನನ್ನು ಕಂಡು ಆ ರಾಮನ ನೆನಪಾಯಿತು. ಆದ್ದರಿಂದಲೇ ನಾನು ಭಕ್ತಿ ಭಾವ ಪರವಶನಾಗಿ ಮೂರ್ಛಿತನಾಗಿ ಕೆಳಗಡೆ ಬಿದ್ದೆ. ಸ್ವಾಮಿ, ನೀನು ಆಯ್ಕೆ ಮಾಡಿದಿ ಅಂದರೆ ಈ ಕ್ಷೇತ್ರದಲ್ಲಿ ನನಗೆ ದರ್ಶನ ಕೊಡೋದಕ್ಕೆ ಕಾರಣ ಏನು? ಇಲ್ಲಿ ಕಡಲ ತೀರದಲ್ಲಿ ರಾಮಚಂದ್ರ ಸ್ವಾಮಿ ನಡೆದಾಡಿದ್ದನ್ನು ನಾನು ಅನುಭವಿಸಿದ್ದೇ ಅದಕ್ಕೆ ಕಾರಣ. ಅದರ ನೆನಪು ಬರುವ ರೀತಿಯಲ್ಲಿ ನೀನು ಈ ದರ್ಶನ ಕೊಟ್ಟು ಈ ಕ್ಷೇತ್ರದಲ್ಲಿ, ಆದ್ದರಿಂದಲೇ ನೀನು ಕ್ಷೇತ್ರಜ್ಞ.
ಅಂದರೆ ಯಾವುದೋ ಒಂದು ಪ್ರಾಂತ್ಯವನ್ನು ಪರಮಾತ್ಮ ಸಂಕಲ್ಪ ಮಾಡಿ ಆಯ್ಕೆ ಮಾಡಿ ಆ ಕ್ಷೇತ್ರದಲ್ಲಿ ನೆಲೆಸಿ ಆಯಾ ಭಕ್ತರಿಗೆ ಆನಂದವನ್ನು ನೀಡುವಂತಹವನು ಪರಮಾತ್ಮನು. ಇಲ್ಲಿ ತಿರುಕ್ಕಣ್ಣಪುರಂ ಕ್ಷೇತ್ರದಲ್ಲಿ ತಾನು ವಾಸವಾಗಿದ್ದು ವಿಭೀಷಣನಿಗೆ ಆನಂದವನ್ನು ಕೊಟ್ಟವನು, ತನ್ನ ನಡಿಗೆಯ ಸೌಂದರ್ಯವನ್ನು ತೋರಿಸಿದವನು ಎಂಬ ಕಾರಣಕ್ಕೋಸ್ಕರ ಭಗವಂತನನ್ನು ಕ್ಷೇತ್ರಜ್ಞ ಎಂಬ ನಾಮದ ಮೂಲಕ ಕೊಂಡಾಡಲಾಗುತ್ತದೆ. ವಿಷ್ಣು ಸಹಸ್ರನಾಮದಲ್ಲಿ ನಾವು ಕ್ಷೇತ್ರಜ್ಞ ಎಂದು ನಾಮ ಸಂಕೀರ್ತನೆ ಮಾಡಿದರೆ ಭಗವಂತ ಆಯಾ ಕ್ಷೇತ್ರದಲ್ಲಿ ನೆಲೆಸಿದ್ದು ನಮಗೆ ಸರ್ವವಿಧವಾದ ಪುರುಷಾರ್ಥಗಳನ್ನು ಕರುಣಿಸುತ್ತಾನೆ. ಶ್ರೀಮತೆ ರಾಮಾನುಜಾಯ ನಮಃ.